ಹಲೋ, Crazy chinnaiah ಮಾಡುವ ನಮಸ್ಕಾರ. ನಿಮಗೋಸ್ಕರ ಮತ್ತೊಂದು ವಿಡಿಯೋ. ಬನ್ನಿ ಹೋಗೋಣ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಎಲ್ಲಿ ಹೋಗ್ತಾ ಇರೋದು ಗೊತ್ತಿಲ್ಲ ಅಲ್ವಾ, ಬನ್ನಿ ಹೋಗೋಣ. ನೋಡಿ, ಭೂಮಿಯಲ್ಲಿ ಏನು ಬೆಳೆಯೋಕ್ಕಾಗುತ್ತೆ, ಸಿಕ್ಕಾಪಟ್ಟೆ ಮುಳ್ಳು, ಬಿಸಿಲು, ಈ ಕಲ್ಲು ಬೈಲು ನೋಡಿ ಹೆಂಗೈತೆ. ಇವ್ರು ನೋಡಿದ್ರೆ ಓಡ್ತಾವ್ರೆ, ಅಂದರೆ ಇವ್ರು ನಡೆಯೋದೇ ಸ್ಪೀಡು. ನಾನು ಅವರಿಂದ ಓಡ್ತಾ ಇದ್ದೀನಿ, ಆದರೂ ಇವ್ರ ಕೈ ಸಿಗ್ತಾ ಇಲ್ಲ. ನೋಡಿ ಹೆಂಗೆ ಹೋಗ್ತಾರೆ ನೋಡಿ ಫ್ರೆಂಡ್ಸ್. ನೋಡಿ ಇಲ್ಲಿ ಏನು ಬೆಳೆಯೋಕ್ಕಾಗುತ್ತೆ, ಹಿಂಗೈತೆ ಭೂಮಿ. ಅಲ್ಲಿ ಕಾಣಿಸ್ತಾ ಇತ್ತಲ್ಲ ಬೆಟ್ಟ, ಅದು ಕಾಮಲ್ಕೊಂಡ ಅಂತ, ಸಿಕ್ಕಾಪಟ್ಟೆ ದೊಡ್ಡದು, ಶಿವಗಂಗೆ ಥರ ದೊಡ್ಡದಾಗೈತೆ ಬೆಟ್ಟ ಅದು. ಇಲ್ಲಿಂದ ಹಂಗೆ ಕಾಣಿಸುತ್ತೆ, ಆದರೆ ಬೆಟ್ಟ ಹತ್ಬೇಕು, ಎಷ್ಟು ಖುಷಿ ಆಗುತ್ತೆ ಗೊತ್ತಾ. ಬನ್ನಿ ಫ್ರೆಂಡ್ಸ್.
ಓ ಅಂಬರೀಶ್ ಮಾಮ್, ನೋಡಿ ಇಲ್ಲಿ, ನೋಡಿ ಇಲ್ಲಿ ಹೋಗ್ತಾವ್ರೆ ಇವರು, ಇವ್ರಿಬ್ರು ಕಳ್ಳರು ಅಂತ. ಇವಾಗ ಒಂದು ಮೀನ್ ಹಿಡಿಯಕ್ಕೋಸ್ಕರ ಏನ್ ಕಷ್ಟ ಪಡ್ತಾವ್ರ ನೋಡಿ ಫ್ರೆಂಡ್ಸ್, ನೋಡ್ತಾ ಇರಿ. ಮೀನ್ ಹಿಡಿತಾರ ಅವ್ ಹಿಡಿತಾರ ಗೊತ್ತಿಲ್ಲ, ಎಲ್ಲ ನೋಡಿ ಹೋಗ್ತಾ ಇದೀವಿ. ಯಪ್ಪ ಮುಳ್ಳು ನೋಡ್ರಿ ಹೆಂಗವೆ. ಇಲ್ಲಿ ಬಿಸಿಲಲ್ಲಿ ಹೆಂಗಿರ್ತೀವಿ ಅಂದ್ರೆ ನಮ್ಗೆ ಗೊತ್ತಿಲ್ಲ, ಆದ್ರೆ ಬಿಸಿಲಲ್ಲಿ ಓಡ್ತಾ ಇದೀವಿ. ನನ್ಗೆ ಓಡಕ್ ಆಗ್ತಾ ಇಲ್ಲ.
ಮುಂದೆ ಹೋಗ್ತಾ ಇರೋದು ನಮ್ಮ ಮಾವ ಅಂಬರೀಷ್ ಅಂತ, ಇವ್ ನಮ್ಮ ಫ್ರೆಂಡ್ ಓಲ್ಪತಿ. ನಾವು ಮೀನು ಹಿಡಿಯಕ್ಕಂತ ಬಂದಿರೋದು, ಮೀನು ಸಿಕ್ಕಾಪಟ್ಟೆ ಐತೆ ಅಂತೆ, ನೋಡೋಣ. ನಿನ್ನೆ ಬಲೆ ಹಾಕಿದ್ರು ಸಾಯಂಕಾಲ, ಇವತ್ತು ನೋಡೋಣ ಬಿದ್ದವ ಇಲ್ವೋ. ನೋಡಿ ನೀರು ಒಂದು ಡ್ಯಾಮಿಂದ ಬರ್ತವೆ. ನಾನು ಈಜಾಡೋಣ ಅಂತ ಬಟ್ಟೆಯಲ್ಲಿ ಬಿಚ್ಚಾಕಿ ಒದ್ದಾಡ್ತಾ ಇದ್ದೀನಿ, ಮೀನು ನೋಡ್ತಾ ಇದ್ದೀನಿ, ಮೀನು ಹುಡ್ಕನಂತ. ಅವರು ಹುಡುಕ್ತವ್ರಲ್ವ ನಮ್ಮ ಫ್ರೆಂಡ್ಸು, ನಮ್ಮ ಅವನು ಅವನು ಓಲ್ಪತಿ ಹುಡುಕ್ತಾರೆ. ನನಗೂ ಮೀನು ಕಾಲು ಟಚ್ ಆಯ್ತು, ಅದಕ್ಕೆ ಮೀನು ಸಿಕ್ತು ಮೀನು ಸಿಕ್ತು ಅಂತ ಇದ್ದೀನಿ. ಅಷ್ಟೊತ್ತಿಗೆ ಅವರು ಹುಡುಕ್ತವ್ರಲ್ವ ನೋಡಿ, ಇಲ್ಲಿ ಬಲಿ ಹಾಕಿರೋದು ಹಿಂಗೆ. ನಾನು ಒದ್ದಾಡ್ತಾ ಇದ್ದೀನಿ.
ನಾನು ಅವ್ರ ತಗೋಬೇಕಂತ ಅನ್ಕೊತಾ ಇದ್ದೀನಿ. ನೋಡಿ ಒದ್ದಾಡೋದು ಈಜಾಡ್ಕೊಂಡು ಹೋಗ್ತಾ ಇದ್ದೀನಿ ಅವ್ರ ತಾಗೆ, ಈಜ್ಕೊಂಡು ಅವ್ರ ತಾಗೆ ಹೋಗ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಅಲ್ಲಿ ನೋಡಿ ಅವನಿಗೆ ಮೀನು ಬಿದ್ದೈತೆ, ದಪ್ಪ ಮೀನು, ಅದು ಬಲಿಗೆ ಅವ್ನು ಬಿಡಿಸ್ಕೊಂತವನೆ. ಅವನ ಆಗ್ತಾಯಿಲ್ಲ ಒಬ್ಬಂತಾಗೆ, ಅಂದರೆ ಜಾಸ್ತಿ ದಪ್ಪ ಐತೆ ಮೀನು. ಇಲ್ಲಿ ನೋಡಿ ಫ್ರೆಂಡ್ಸ್, ಕುರಿ ಹಟ್ಕೊಂಡು ಬಂದವ್ರೆ ಈಜಾಕಕ್ಕೆ. ನೋಡಿ ಎಲ್ಲ ಓಡ್ತಾವ, ಅವು ನೀರಿಗೆ ಇಳೀತಾ ಇಲ್ಲ ಕುರಿಗಳು. ನಾನು ನೋಡಿ ಮುನುಗ್ತಿ ಹೇಳ್ತಾ ಇದ್ದೀನಿ. ಮೀನು ಬಿಡ್ಸೋಕ್ಕಾಗ್ತಾಯಿಲ್ಲ ಇಬ್ಬರು, ನಮ್ಮ ಮಾವನಿಬ್ರು.
ನೋಡು ಇವಾಗ ಎತ್ತುತ್ತಾನೆ ನೋಡು, ಬಂತು ಬಂತು ನೋಡಿ. ಆಯ್ ಅಂತ ಹೇಳಿ ಮಾವ, ಕೈಯ ನಿಮ್ಮ ಒಂದ್ಸತಿ ಹಿಂಗ ನಾನು ಅನು. ಹ್ಮ್ ಸೂಪರ್ ಮಾವ, ಓ ಸೂಪರ್ ಸೂಪರ್. ಏನ್ ಸರ್ ಇಲ್ಲಿ ಮೀನ್ ಹಿಡಿಯಕ್ ಬಂದಿದ್ದೀರಾ ನೀವು? ಹೇಳಿ ಬಾಯ್ ಬಿಟ್ಟು. ಎತ್ಕೊಂಬ ಮಾವ, ಬನ್ನಿ ಬಾವ.
ಮವ, ಇಲ್ಲಿ ಮೀನು ಎಷ್ಟು ಕೆಜಿ ಸಿಗುತ್ತೆ ಮವ?
ಐದು ಕೆಜಿ, ಆರು ಕೆಜಿ, ಎಂಟು ಕೆಜಿ
ಹೌದಾ? ಡೈಲಿ ಹಿಡಿತೀರಾ ನೀವು ಮವ?
ಬಂದಿರೋದು.
ಅಲ್ಲ, ಇವಾಗಲ್ಲ, ಡೈಲಿ ಬರ್ತೀರಾ ಅಂದೆ.
ಹಾ, ಡೈಲಿ ಬರ್ತೀವಿ ನೋಡು.
ಹ್ಮ್, ತೋರಿಸಿ ಮಾವ ಈ ಕಡೆ ನಮ್ಮ ಫ್ರೆಂಡ್ಸ್ ತೋರಿಸಿ.
ಇಲ್ಲಿ ನೋಡು.
ಓ, ಸಖತ್ತಾಗೈತೆ. ಅದೇ ಇದೇನು ಹಿಂಗಾಗೈತೆ.
ಹೊಡ್ಕೊ ಬರ್ತೀನಿ ಇದು.
ಓಕೆ ಮಾವ, ತೊಳ್ಕೊಂಬ. ಅದು ಬಿಡ್ಬೇಡ. ಮತ್ ಈ ಮೀನು ಎಷ್ಟು ಕೆಜಿ ಇರ್ಬೋದು ಮಾವ?
ಎರಡು ಕೆಜಿ.
ಈ- ಅಂದ್ರೆ ಇದು ಯಾವ ಮೀನು ಅಂತ ಗೊತ್ತಾ?
ಹಣೆ ಮೀನು.
ಹೌದಾ?
ಹ್ಮ್.
ಯಾವ್ದಿದು?
ಹಣೆ ಮೀನು, ಹಣೆ ಮೀನು.
ಅನೆ ಮೀನಾ? ಸೂಪರ್ ಮಾವ.
ಅದೇ.
ಮಾವ, ಇದು ಅಲ್ಲಲ್ಲ.
ನೋಡಿ ಇಲ್ಲಿ ಕುರಿಗಳು ಈಜೋಡ್ಸಕ್ಕಂತ ಎರಡು ಕುರಿ ಹಿಡ್ಕೊಂಡು ಎಳಿತಾವನೆ. ಯಾಕಂದ್ರೆ ಎರಡು ಕುರಿ ಎಳೆದ್ರೆ ಎಲ್ಲ ಹೋಗ್ತವೆ, ಅದಕ್ಕೋಸ್ಕರ.
ನೋಡಿ, ಮೀನ್ ಸಿಕ್ಕೈತೆ.
ಹಾಯ್ ಫ್ರೆಂಡ್ಸ್, ಇಲ್ಲಿ ನೋಡಿ,
ನೋಡಿ, ಇಲ್ಲಿ ಮೀನ್ ಐತೆ.
ಇಲ್ಲಿ ಮೀನು ಎತ್ ಹಿಡ್ಕೊತಾ ಇದ್ದೀನಿ, ಎತ್ತಕ್ಕಾಗ್ತಾಯಿಲ್ಲ, ಅಂದರೆ ಕೈ ಜಾರ್ತೈತೆ. ನೋಡಿ, ಜ ನಿಮ್ಗೆ ತೋರ್ಸೋಣಂದ್ರೆ ಕೈ ಜಾರ್ತೈತೆ ಮೀನು. ಈ ವಿಡಿಯೋ ಪೂರ್ತಿ ನೋಡಿ ಫ್ರೆಂಡ್ಸ್. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ದವರು ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್.
ನೋಡಿ ಇದು ಕುರಿ.
ಇಲ್ಲಿ ನೋಡಿ, ಕುರಿಗಳು ಮತ್ತೆ ಸಾನ ಇದು ಮಾಡ್ಸೋಕ್ಕೆ ಕುರಿಗಳನ್ನ ಇದು ಮಾಡ್ತವ್ರೆ. ನೋಡಿ ಕುರಿಗಳು ಹೆಂಗೆ ಹೋಗ್ತವೆ ನೀರಲ್ಲಿ. ಕುರಿಗಳು ಸಾ ಕುರಿಗಳು ಸಾಲಾಗಿ ಹೋಗ್ತವೆ ಕುರಿಗಳು, ಕುರಿಗಳು ಸಾ ಕುರಿಗಳು. ನೋಡಿ ಹೆಂಗೆ ಹೋಗ್ತವೆ ಕುರಿಗಳು. ನೋಡಿ ಇಲ್ಲೂ ಅಷ್ಟೇ ಒಂದೇ ಸಮ ಲೈನಾಗಿ ಹೋಗ್ತವೆ. ಎಷ್ಟು ವೈಟ್ಗೆ ಆಗ್ತವೆ ಗೊತ್ತಾ ಕುರಿಗಳು. ಸ್ನಾನ ಒಂದು ಹೋದ್ರೆ ಎಲ್ಲ ಹೋಗ್ತವೆ, ಇಲ್ಲಾಂದ್ರೆ ಹೋಗೋದೇ ಇಲ್ಲ. ಅವ್ರು ಎಷ್ಟು ಬಲವಂತ ಮಾಡ್ತಾರೆ ಗೊತ್ತಾ ಅವಾಗಿಂದ.
ನೋಡಿ ಮೀನು.
ವಿಡಿಯೋ ಪೂರ್ತಿ ನೋಡಿ ಫ್ರೆಂಡ್ಸ್, ನೋಡ್ಬಿಟ್ಟು ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಕುರಿ ಕುರಿ ಕಡಲೆ ಪುರಿ, ಕುರಿ ಕುರಿ ಕಡಲೆ ಪುರಿ. ಕುರಿಗಳು ನೋಡಿ ಹೆಂಗವೆ
ಆನೆ ಜೈಲದ್.
ನೋಡಿ. ನಮ್ಮವ ಹೆಂಗೆ ನೋಡ್ತಾವ್ರೆ ಒಂದೇ ಸಮ. ಅವ್ರು ಮೀನು ಹಿಡಿತಾವ್ರೆ ಕೆಳಗಡೆ, ಆದರೂ ವೀಡಿಯೋ ಮಾಡ್ತಾವನೆ, ಹೆಂಗೆ ಇವ್ನು ಹಿಂಗೆ ಮಾಡ್ತಾವನೆ ಅಂತ ನೋಡ್ತಾವ್ರೆ ಒಂದೇ ಸಮ. ನೋಡ್ತಾ ಇರೆ ಅಂಬರೀಷ್ ಮಾವ ಹೆಂಗೆ ನೋಡ್ತಾವ್ ನೋಡು. ನಾನು ಮೀನು ಎತ್ಕೊಂಬರ್ತೀನಿ ನೋಡಿ ಫ್ರೆಂಡ್ಸ್ ಇವಾಗ.
ಎಷ್ಟು ಕೆಜಿ?
ಎರಡೂವರೆ ಕೆಜಿ.
ಹೌದಾ? ಏನ್ ಮೀನ್ ಮಾವ ಇದು?
ಹಣೆ ಮೀನು.
ಇವ್ರು ನಮ್ಮ ಮಾವ ಅಂತ, ಆಯ್ ಅಂತ ಹೇಳಿ ಮಾವ ನಮ್ಮ ಫ್ರೆಂಡ್ಸ್.
ಹಾಯ್ hi friends, bye
ಇವ್ರು ನಮ್ಮ ಮಾವ ಮಾವ ಅಂತ, ಅಮರೇಶ್ ಅಂತ. ನೋಡಿ, ಅವರು ಫುಲ್ ಮೀನ್ ಹಿಡಿತಾರೆ ಯಾವಾಗೂ.
bye.
ಹ್ಮ್, ಆಯ್ ಆಯ್ ಅಂತಾರೆ ನೋಡಿ, ಹಂಗ ಹೋಗ್ತವ್ರೆ ನೋಡಿ.
ಸಿಕ್ಕಾಪಟ್ಟೆ ಆಳ ಐತದು.
ಈಜಾಡೋದ್ ನೋಡೋರೆ ನನಗೂ ಈಜ್ ಬರಲ್ಲ, ಆದ್ರೂ ಬರುತ್ತೆ ಇವಾಗ. ನೋಡಿ ಫ್ರೆಂಡ್ಸ್, ಮೀನು ಆ ಸಖತ್ತಾಗೈತೆ ಮೀನು.
ನೋಡಿ ಮೀನು ಹೆಂಗೈತೆ ನೋಡಿ.
ನಮ್ಮೂರವ್ರು ಮೀನು ಹಿಡಿಯೋದು ನೋಡಿ ಈ ಥರ. ನಮ್ಮೂರವ್ರು ಮೀನು ಈ ಥರ ಹಿಡಿತಾರೆ. ನಮ್ಮವ್ರು ನೋಡಿ ಹೆಂಗೆ ಹಿಡಿತವ್ರೆ. ಈ ಥರ ಮೀನು ಹಿಡಿಯೋದು ನಾವು. ನೋಡಿ ಹೆಂಗೆ ತರ್ತಾವನೆ ಒಂದು ದೊಡ್ಡ ಕಳ್ಳ ಮೀನು ಎತ್ಕೊಂಬರ್ತಾರೆ ನೋಡಿ ಹೆಂಗೆ ಎತ್ಕೊಂಬರ್ತಾವನೆ. ನಾವು ಮೀನು ಹಿಡಿಯೋದು ಈ ಥರ, ಗೊತ್ತಾಯ್ತಾ ಫ್ರೆಂಡ್ಸ್? ನೋಡಿ ಎಷ್ಟು ದಪ್ಪ ಐತೆ ಮೀನು.
ಚೀಲ ಹಾಕೋಬೇಕು ಇದ್ರ ಮೇಲೆ ನಾಲ್ಕು ಬಿಡಕ್ಕೆ ನಾನು.
ಇವನು ದೊಡ್ಡ ಕಳ್ಳ ನೋಡಿ ಹೆಂಗೆ ಎತ್ಕೊಂಬಂದ. ಮೀನು ಸಖತ್ತಾಗೈತೆ. ಈ ಬ್ಲಾಗ್ ಪೂರ್ತಿ ನೋಡಿ ಫ್ರೆಂಡ್ಸ್. ನೋಡಿಬಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್.
ನೋಡಿ ಮೀನು ಹೆಂಗೈತೆ.
ನೋಡಿ ಫ್ರೆಂಡ್ಸ್, ಮೀನು ಎಷ್ಟು ಚೆನ್ನಾಗೈತೆ ನೋಡಿ. ಮೀನು ಸಖತ್ತಾಗೈತೆ ನೋಡಿ, ಹೆಂಗೈತೆ ನೋಡಿ ಮೀನು ಸಖತ್ತಾಗೈತಲ್ಲ ಫ್ರೆಂಡ್ಸ್. ನೋಡಿ ಮತ್ತೆ ನಾನು ಹೋಗ್ತಾ ಇದ್ದೀನಿ ನೀರಲ್ಲಿ, ಯಾಕಂದರೆ ಮೀನು ಹಿಡಿಬೇಕಲ್ಲ, ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ.
ಈ ಕಡೆ ಏನ್ ಮಾವ ಫುಲ್ಲು ಈಸೆಲ್ಲ ಕಲ್ಸ್ಕೊಟ್ಟೆ ನಂಗೆ.
ಹಾ ಕಲ್ಸ್ಕೊಡ್ತೀನಿ, ಇಲ್ಲೇ ಇದ್ಬಿಡು, ಅಲ್ಲಿ ಹೋಗ್ಬೇಡ ಬೆಂಗಳೂರಿಗೆ.
ಸರಿ ಆಯ್ತು.
ಏನಣ್ಣ ಮೀನ್ ಹಿಡ್ದ?
ಇದ್ದಲ್ವೇನೋ ದೊಡ್ಡ ಮೀನು ನೋಡ, ಲಕ್ಷ ದಪ್ಪ ಐತೆ. ನಾನೇ ಹಿಡ್ದಿದ್ದು.
ಚೆನ್ನಾಗೈತಣ್ಣ?
ಹೌದಾ? ನೋಡು ಒಂದು ಐದು ಕೆಜಿ, ಒಂದು ಮೂರು ಕೆಜಿ ಬರಲ್ವೇನಲ್ಲ ಇದು?
ಬರುತ್ತಣ್ಣ.
ಹ್ಮ್, ಮೂರು ಕೆಜಿ ಬರುತ್ತೆ ಮೀನು. ಇಲ್ಲಿ ನೀನು ಈಜ್ ಕಲಿಯಕ್ ಬಂದಿದ್ದೀನೋ?
ಹ್ಞೂ.
ಏ ಕಲ್ಸ್ಕೊಡಂ ಬಾರು, ಈಜು ಆರಾಮ ಮಾಡ್ಬೋದು.
ಇಲ್ಲಿ ನೋಡ್ತಾ ಇರಿ ನೋಡಿ ಮೀನು ಹೆಂಗೆ ಹಿಡಿತಾರೆ ನೋಡಿ. ಓಕೆನಾ, ನಮ್ಮೂರಲ್ಲಿ ಹಿಂಗೆ ಹಿಡಿಯೋದು. ನೋಡು, ಚೀಲಕ್ಕೆಲ್ಲ ಮೀನು ತುಂಬ್ಕೊತಾ ಇದ್ದೀವಿ, ಎಲ್ಲ ಆಚೆ ಬಿಸಾಕಿದ್ವು. ಇನ್ನೊಂದು ಮೀನು ನೋಡಿ ಹಿಡ್ದಿರೋದು, ಬದುಕೈತೆ ನೋಡಿ ಅದು ಹೆಂಗೆ ಆಡ್ತೈತೆ ಅವಾಗಿಂದ. ಆ ಹುಡುಗ ಹಿಡ್ಕೊಂಡವನ ಮೀನನ್ನ ನೋಡಿ ಹೆಂಗೆ ಹಿಡ್ಕೊಂಡವನವನು.
ಹ್ಮ್ ಹಿಡ್ಸಿ.
ಬಾಯಿ ತೆಗಿಯೋದು ನೋಡಿ ಪಾಪ. ನೋಡು ಕೆಳಗಡೆ ಬಿದ್ದೋಗುತ್ತೆ ಇವಾಗ. ನೋಡು ಒದ್ದಾಡ್ತೈತೆ ಪಾಪ.
ನೆಟ್ಲ ನೆಟ್ಲ ಈಗ ಹಿಡ್ಕೊಂಡ್ರೆ
ಎಷ್ಟೊಂದು ಮೀನು ಐತೆ ಗೊತ್ತಾ, ಸಿಕ್ಕಾಪಟ್ಟೆ ಮೀನು ಸಿಕ್ಕಿತ್ತು, ಚೀಲ ತುಂಬ ಮೀನು. ನೋಡಿ ಹೆಂಗೆ ಒದ್ದಾಡ್ತಾ ಒದ್ದಾಡ್ತಾ ಬಿದ್ದೋಯ್ತು ನೋಡಿ.
ನೋಡಿ ಬಾಬಾ, ನೋಡಿ
ಹ್ಮ್ ಮಾವ ನೋಡಿ ಮಾವ ಅಂತ.
ನೋಡಿ ಫ್ರೆಂಡ್ಸ್, ನಮ್ಮ ಮಾವ ಮೀನ್ ಕಟ್ ಮಾಡ್ತಾ ಇರೋದು. ಏನ್ ಮಾವ ಇದು? ಯಾವ ಮೀನ್ ಮಾವ? ಹ ಹೆಸರು ಹೇಳಿ ಮಾವ.
ಹಣೆ ಮೀನು
ಹೌದಾ, ಹಿಂಗೇನ ಕಟ್ ಮಾಡೋದು?
ಹಿಂಗೆ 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 ಕಟ್ ಮಾಡೋದು.
ಹ್ಮ್ ಹೌದಾ? ಎಷ್ಟಿದು? ಎಷ್ಟು ಕೆಜಿ ಆಯ್ತು ಮಾವ?
ಎರಡು
ಎರಡಾ? ಇವ್ರ್ಯಾರು ಮಾವ? ಈ ಅಮ್ಮ?
ಅವ್ರು ನಿಮ್ಮಮ್ಮ
ಹೌದಾ? ಏನ್ ಹಿಂಗವ್ರೆ?
ಹೆಂಗವ್ರೆ ಅದೇ ಅದು ಇದು ಮುಚ್ಚಿ.
ಏನ್ ಮಾವ, ಅವ್ರಿಗೂ ತೆಲುಗು ಮಾತಾಡ್ತಾರೆ, ಇವ್ರು ತೆಲುಗು ಮಾತಾಡ್ತಾರೆ.
పోలా చేసుకుంది చేసుకుంది పోతాను. ఎక్కడ పోతాను? నువ్వు ఎక్కడ పోతావా?
ಕಷ್ಟ.
ಅಲ್ವಾ ಮಾವ ಕಟ್ ಮಾಡೋದು?
ಫ್ರೆಂಡ್ಸ್, ನಮ್ಮಮ್ಮ ಬಂದು ಇವಾಗ ನನಗೆ ಬೈಕ್ ಚಿಕನ್ ಪೀಸ್ ಸಿಗ್ತೈತೆ, ನಾನು ಬೇಡ ಅಂದರು. ಪಕ್ಕದ ಮನೆಯವ್ರು ಮಾಡಿದರು. ನಮ್ಮ ಮಾವನ್ ಕೂಡ ಅಂದರೆ ನಮ್ಮ ಮಾವ ಬೇಡ ಬೇಡ ಅಂತೈತೆ. ಅದಕ್ಕೋಸ್ಕರ ನನಗೆ ಬೈಕ್ ತುರುಕ್ಬಿಡ್ತು. ನೋಡಿ, ಅಮ್ಮನ ಪ್ರೀತಿ ಹಿಂಗಿರುತ್ತೆ. ಈ ಬ್ಲಾಗ್ ಪೂರ್ತಿ ನೋಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್, ಲೈಕ್ ಮಾಡಿ.
చేప పట్టుకొచ్చింది అడగ ఫస్ట్ వచ్చేసాను కదా.
ಓಕೆನಾ ಫ್ರೆಂಡ್ಸ್, ಬಾಯ್.